ಮತದಾನ ಮಾಡಲು ಹತ್ತು ಹಲವು ಬಗೆಯಲ್ಲಿ ಜಾಗೃತಿ ಮೂಡಿಸುವ ಕೆಲಸ ನಡೆಯುತ್ತಲೇ ಇರುತ್ತದೆ. ಈಗ ಹೊಸನಗರ ಪಟ್ಟಣದ ಯುವ ಸಮೂಹವೊಂದು ಪಿಂಕ್ ಕಲರಿನ ಟೆಡ್ಡಿ ಬೇರ್ನೊಂದಿಗೆ ಪಟ್ಟಣದೆಲ್ಲೆಡೆ ತಿರುಗಿ ಮತದಾನ ಮಾಡಿ, ಈ ಮೂಲಕ ಭಾರತದ ಪ್ರಜಾಪ್ರಭುತ್ವವನ್ನು ಬಲಗೊಳಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸದಲ್ಲಿ ಸದ್ದಿಲ್ಲದೆ ತನ್ನನ್ನು ತೊಡಗಿಸಿಕೊಂಡಿದೆ. ಹೌದು, ಹೊಸನಗರ ಪಟ್ಟಣದ ಯುವ ಸಮೂಹವೊಂದು ಟೆಡ್ಡಿ ವೈಬ್ಸ್ ಹೆಸರಿನಡಿಯಲ್ಲಿ ವ್ಯಕ್ತಿಯೊಬ್ಬರಿಗೆ ಪಿಂಕ್ ಕಲರಿನ ಟೆಡ್ಡಿ ಬೇರ್ ವೇಷ ತೊಡಿಸಿ ಟೆಡ್ಡಿ ಬೇರ್ ಮೂಲಕ ಮತದಾರರಿಗೆ ಮತದಾನದಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸುವ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಈ ಜಾಗೃತಿ ಅಭಿಯಾನದ ಅಂಗವಾಗಿ ಇಂದು ಟೆಡ್ಡಿ ವೈಬ್ಸ್ನ ಪಿಂಕ್ ಕಲರ್ನ ಟೆಡ್ಡಿ ಬೇರ್ ವೇಷಧಾರಿ ನಮ್ಮ ಮತ ನಮ್ಮ ಭಾರತದ ಭವಿಷ್ಯ, ಮತದಾನದಲ್ಲಿ ಭಾಗವಹಿಸೋಣ, ಪ್ರಜಾಪ್ರಭುತ್ವವನ್ನು ಬಲಪಡಿಸೋಣ ಎಂಬ ಘೋಷಣೆಯುಳ್ಳ ಭಿತ್ತಿಪತ್ರವನ್ನು ಹಿಡಿದುಕೊಂಡು ಹೊಸನಗರದ ಬಸ್ ಸ್ಟ್ಯಾಂಡ್ ಮಾರುಕಟ್ಟೆ ಪ್ರದೇಶ ಸೇರಿದಂತೆ ಪಟ್ಟಣದ ಪ್ರಮುಖ ಗಲ್ಲಿಗಳಲ್ಲಿ ತಿರುಗಿ ಮತದಾನಕ್ಕೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದರು. ಪಿಂಕ್ ಕಲರ್ನ ಟೆಡ್ಡಿ ಬೇರ್ ಮತದಾನ ಮಾಡುವಂತೆ ಹೇಳುತ್ತಿರುವುದನ್ನು ಕಂಡ ಜನರು, ಅದರಲ್ಲೂ ಯುವ ಜನರು ಟೆಡ್ಡಿಯ ವಿಡಿಯೋ ಮತ್ತು ಫೋಟೋ ಕ್ಲಿಕ್ಕಿಸುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಸದ್ದಿಲ್ಲದೆ ನಡೆಯುತ್ತಿರುವ ಈ ಅಭಿಯಾನದ ಕುರಿತು ಪಟ್ಟಣದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರಾದ ಸುಧೀಂದ್ರ ಪಂಡಿತ್ ಅವರು ಟೆಡ್ಡಿ ವೈಬ್ಸ್ ಉತ್ತಮ ಕೆಲಸವನ್ನು ಮಾಡುತ್ತಿದ್ದು, ಈ ಮೂಲಕ ನಾಡಿದ್ದು 7ನೇ ತಾರೀಖು ನಡೆಯುವ ಚುನಾವಣಾ ಮತದಾನದಲ್ಲಿ ಜನರನ್ನು ಭಾಗವಹಿಸುವಂತೆ ಪ್ರೇರೇಪಿಸಿ ಪ್ರಜಾಪ್ರಭುತ್ವವನ್ನು ಬಲಪಡಿಸುವ ಕೆಲಸ ಮಾಡುತ್ತಿದೆ. ಇದಕ್ಕಾಗಿ ಈ ತಂಡಕ್ಕೆ ಹೊಸನಗರದ ಜನರೆಲ್ಲರ ಪರವಾಗಿ ಧನ್ಯವಾದಗಳು ಎಂದು ಹೊಸನಗರ ಯುವ ತಂಡದ ಕೆಲಸವನ್ನು ಮೆಚ್ಚಿಕೊಂಡರು.
ಎಲ್ಲ ಮತದಾರರಲ್ಲಿ ವಿನಂತಿ, ದಿನಾಂಕ 7/5/2024ರಂದು ಲೋಕಸಭೆಯ ಚುನಾವಣೆ ನಡೀತಾ ಇದೆ. ನಿನ್ನೆ ನಡೆದಂತ ಒಂದು ಹಂತದ ಚುನಾವಣೆ ನಿನ್ನೆ ನಡೆದಿದೆ. ಅದರಲ್ಲಿ ಕೆಲವು ಭಾಗದಲ್ಲಿ 50% ಮತದಾನ ಆಗಿದೆ. ದಯವಿಟ್ಟು ಚುನಾವಣೆಯಲ್ಲಿ ಯಾರು ಮತದಾನ ಮಾಡದಂತೆ ಉಳಿಬೇಡಿ. ಯಾಕಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಮತದಾನ ಆದ ಹಾಗೆ ಒಳ್ಳೆಯ ಅಭ್ಯರ್ಥಿಗಳ ಆಯ್ಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ದಯವಿಟ್ಟು ಎಲ್ಲರೂ ಬಂದು ಮತದಾನ ಮಾಡಬೇಕು. ಈ ಒಂದು ಮತದಾನದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ದೇಶದ ಒಂದು ದೊಡ್ಡ ಹಬ್ಬ ಮತದಾನದ ಅಂತ ಹೇಳಿದ್ರೆ, ಆದ್ರಿಂದ ತಾವೆಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗಳಿಗೆ ಬನ್ನಿ, ಅಲ್ಲಿ ಮತದಾನ ಮಾಡಿ ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅನ್ನೋದೇ ಈ ಒಂದು ನಮ್ಮ ಕಾರ್ಯದ ಉದ್ದೇಶ. ಇದರಲ್ಲಿ ಟೆಡ್ಡಿ ವೈಬ್ಸ್ ಅನ್ನುವಂತ ಒಂದು ನಮ್ಮ ಯುವಕರು ಒಂದು ಹೊಸ ಯೋಜನೆಯನ್ನು ಮಾಡಿದ್ದಾರೆ. ಮತದಾನ ಹೆಚ್ಚಿಸುವಲ್ಲಿ ಒಂದು ಹೊಸ ಯೋಜನೆ. ಈ ಯೋಜನೆ ಅತ್ಯಂತ ಯಶಸ್ವಿ ಆಗಲಿ, ಹೆಚ್ಚಿನ ಮತದಾನ ಆಗಲಿ, ಅವರೆಲ್ಲರಿಗೂ ಈ ಒಂದು ಕಾರ್ಯದಲ್ಲಿ ತಾವು ತೊಡಗಿಸ್ಕೊಂಡಿದ್ದು ಅವರೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.
ಮತದಾನ ನಮ್ಮ ಹಕ್ಕು ಮತ್ತು ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ನಮ್ಮ ಜನಪ್ರತಿನಿಧಿ ಹೇಗಿರಬೇಕು ಮತ್ತು ಹೇಗಿರಬಾರದು ಎನ್ನುವುದನ್ನು ನಾವು ನಿರ್ಧರಿಸಬಹುದು. ಈ ಮೂಲಕ ನಮ್ಮ ಭಾರತದ ಮೂಲಸೆಲೆಯಾದ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಗಟ್ಟಿಗೊಳಿಸಬಹುದು ಎನ್ನುವುದನ್ನು ಮತದಾರರಿಗೆ ತಿಳಿಸಿ ಹೇಳುವ ಕೆಲಸವನ್ನು ಎಲ್ಲರೂ ಮಾಡಬೇಕಿದೆ. ಇದನ್ನರಿತು ಟೆಡ್ಡಿ ವೈಬ್ಸ್ ಯುವ ಸಮೂಹ ಮಾಡುತ್ತಿರುವ ಕೆಲಸ ನಿಜಕ್ಕೂ ಮೆಚ್ಚುಗೆಗೆ ಅರ್ಹವಾದದ್ದು ಮತ್ತು ದೇಶದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲು ಈ ತಂಡ ನೀಡುತ್ತಿರುವ ಕೊಡುಗೆ ಸಣ್ಣದಾದರೂ ಅದು ತುಂಬಾ ಮಹತ್ವವಾದದ್ದಾಗಿದೆ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.